ಧಾರವಾಡದ ಕೆಐಎಡಿಬಿ ಬಹುಕೋಟಿ ಹಗರಣದ ಸಿಐಡಿ ತನಿಖೆ ಸಮಗ್ರವಾಗಿ ನಡೆದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಉತ್ತರ ಕರ್ನಾಟಕ ಭಾಗದ ಈ ಪ್ರಕರಣ ಗಂಭೀರವಾಗಿ ಪರಿಗಣಿಸಿ ಜಿಲ್ಲೆಯ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖಾ ಆಯೋಗ ನೇಮಿಸುವಂತೆ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರ್ ಆಗ್ರಹಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 9 ತಿಂಗಳ ಕಾಲ ತನಿಖೆ ನಡೆಸಿ 2 ಹಂತದ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮೊದಲ ಚಾರ್ಜ್ ಶೀಟ್ 2/6/2023 ಹಾಗೂ ಎರಡನೇ ಚಾರ್ಜ್ ಶೀಟ್ 11/9/2023ರಂದು ಒಟ್ಟು 2000ಕ್ಕೂ ಅಧಿಕ ಪುಟದ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಅದರಲ್ಲಿ ಹಲವು ಹಿರಿಯ ಅಧಿಕಾರಿಗಳನ್ನ, ಕೆಲ ಮಧ್ಯವರ್ತಿಗಳನ್ನ ಪ್ರಕರಣದಿಂದ ಬಚಾವ್ ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ ಎಂದು ದಾಖಲೆ ಬಿಡುಗಡೆಗೊಳಿಸಿದರು.
ಪೇಮೆಂಟ್ ಮಾಡಿದ್ದಾರೆ.
ಅಲ್ರಿ, ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತಾರ. ಕೇಂದ್ರ ಕಚೇರಿಯವರು 2-3 ದಿವಸದಾಗ ಪೇಮೆಂಟ್ ಮಾಡ್ತಾರೆ. ಅದ ನಾ ಹೇಳಿದ್ನಲ್ಲ, ಒಂದ್ ಸೆಕೆಂಡ್ ಕಾರ್ಯದರ್ಶಿ ಇವ್ರಿಗೆ ಹೋಗ್ತೈತೆ ಅದು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಸ್ಪೆಷಲ್ DC, special DC ಅವರು ಅಧಿಕಾರಿ ಯಾರು ಮಾಡ್ತಾರ? SL ಹೋಗಲ್ರಿ, ಇವನಿಗೆ ಕೇಳ್ತಾನ್ರಿ, ಯಾರಿಗೆ? ಆಡಿಟ್ ಆಫೀಸರ್ಗೆ. ಅಂದ್ರೆ ಈ ಹಿಂದೆ ಹಣ ಹೋಗಿತ್ತೋ ಇಲ್ಲ ಅನ್ನೋದಕ್ಕೆ ಆಡಿಟ್ ಆಫೀಸರ್ ಕೊಡ್ಬೇಕಲ್ಲ. ಆಡಿಟ್ ಆಫೀಸರ್ ಸರಿಯಾಗಿ ಐತಿ, ಇವ್ರಿಗೆ ಹಣ ಕೊಟ್ಟಿಲ್ಲ ಅಂತ ಬರೆದು ಕೊಡ್ತಿ. ಹಣಕಾಸು ನಿಯಂತ್ರಣ ಅಧಿಕಾರಿ, ಆಡಿಟ್ ಆಫೀಸರ್ 3 ಜನ ಅರೆಸ್ಟ್ ಆಗ್ಬೇಕಿತ್ತು. ಇಲ್ಲಿ ನಾನು ಪೆನ್ಸಿಲ್ ಇಂದ ಮಾರ್ಕ್ ಮಾಡೀನಿ ಕೆಲವೊಂದಿಷ್ಟು ಕಡೆ. ಇವು 30ನೇ ತಾರೀಕಿಗೆ ಅವರು ರಿಟೈರ್ಡ್ ಆಗಿದ್ದ ದಿವಸ, ಇದು ಬರೀ ಇದ್ರೊಳಗಡೆ ಅಷ್ಟಲ್ಲ, ಮುಮ್ಮಿಗಟ್ಟಿ 15 ಕೋಟಿ ಬಂದಂಥದ್ದು ಅಂಥದ್ದೇ ಹಣ. ಏನು ಆ ಫಂಡ್ನೊಳಗಡೆ ಹಣ ಉಳ್ಕೊಂಡಿತ್ತು, ಆ ಹಣನ ಇವರು ಬಳಸ್ಕೊಂಡ್ರು, ಡಬಲ್ ಪೇಮೆಂಟ್ ಮಾಡ್ಕೊಂಡ್ರು. ರೈತರಿಗೆ ಈಗೇನು 9 ಜನ ರೈತರಿದ್ರು, 8 ಜನ ರೈತರಿದ್ರು, ಇವರಿಗೆ ಮೊದಲು ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ. ಈ ಹಣಗಡೆ ಬಿಡುಗಡೆ ಆಗಿಲ್ಲ ಅನ್ನೋದಕ್ಕೆ ಅಫಿಡೇವಿಟ್ಗಳನ್ನು ಸಲ್ಲಿಸಬೇಕು, ಅವ್ರದ್ದು ಬ್ಯಾಂಕ್ ಖಾತೆ ಆಗ್ಬೇಕು, ಆಮೇಲೆ ಆಧಾರ್, ಪ್ಯಾನ್ ಕಾರ್ಡ್ ಎಲ್ಲವೂ ಆಗ್ಬೇಕು. ಎಲ್ಲವುಗಳನ್ನ ಕೊಟ್ಟು ರೆಡಿ ಮಾಡ್ಯಾರ. ಅದನ್ನ ಮುಂದಿನ ಪಾರ್ಟ್ನಾಗ ನಾ ಬರ್ತೇನೆ. ಈ ಎನ್ ವಾಣಿ ಅನ್ನೋರನ್ನ ಒಂದು ಸುಳ್ಳು ಹೇಳಿದ್ರು, ನಾನು ಇರಲಿಲ್ಲ ಅಂತೇಳಿ ಆ ಸಮಯಕ್ಕೆ. ಇವರು ಈ ಹಗರಣ ನಡೆದು 9 ತಿಂಗಳ ಕಾಲ ಅದೇ ಕಚೇರಿಯಲ್ಲಿ ಇದ್ರು. ಅದಲ್ಲದೇನ 30/4/2022ಕ್ಕೆ ವಿಡಿ ಸಜ್ಜನ್ರವರು ನಿವೃತ್ತರಾಗ್ತಾರೆ. 30/4/2022ಕ್ಕೆ ರಿಟೈರ್ಡ್ ಆಗ್ತಾರೆ. ಇವರು ರಿಟೈರ್ಡ್ ಆಗುವ ದಿನ ನನ್ನ ಹತ್ರ ಇದ್ದ ದಾಖಲೆಗಳ ಪ್ರಕಾರ ಸುಮಾರು 30 ಕೋಟಿ ರೂಪಾಯಿಗಳ RTGS ಗಳನ್ನ ಕೇಂದ್ರ ಕಚೇರಿಗೆ ರಾತ್ರಿ 1 ಗಂಟೆವರೆಗೂ ಸಲ್ಲಿಸಿದ್ದಾರೆ ಅನ್ನುವಂತ ಮಾಹಿತಿ ನನ್ನ ಹತ್ರ ಐತ್ರಿ. ಅವರು ಸಲ್ಲಿಸಿರುವ ಬಗ್ಗೆನೂ ಇಲ್ಲಿ ದಾಖಲೆ ಇದಾವೆ. ಈ ದಾಖಲೆಗಳನ್ನು ಪೂರೈಸಿರಿ ಅಂತ ಹೇಳಿ ನಾವು ಹತ್ತಾರು ಬಾರಿ RTIದೊಳಗಡೆ ಈ KIADB ಕಚೇರಿಗೆ ನಾವು ಕೇಳ್ಕೊಂಡ್ರು ಸಹ ಅವ್ರು ಇವತ್ತು ನಮ್ಮ ಹತ್ರ ಇವನು ರೈತರು ಮತ್ತು ಸಂಸ್ಥೆಯ ಮಧ್ಯೆ ಆದಂತ ವಾಗ್ದಾನ ಆಗಿದ್ರಿಂದ ಅದನ್ನು ಕೊಡಾಕ್ ಬರೋದಿಲ್ಲ ಅಂತ ಹೇಳಿ. ಅದು ಪಬ್ಲಿಕ್ ಡಾಕ್ಯುಮೆಂಟ್, ಸ್ಕ್ಯಾಮ್ ಆಗಿದ್ರಿಂದ ಕೊಡ್ತಾ ಇಲ್ಲ ಯಾರು ಯಾರು. ಬಟ್ ಅದು ನಮಗ್ ಸಿಕ್ಕು ಯಾಕಂತ ಕೇಳಿದ್ರೆ ಈ ಚಾರ್ಜ್ ಶೀಟ್ನಾಗ ಅದಾವೆಲ್ಲವು.
ಅವುಗಳನ್ನು ಕೂಡ ವಿಚಾರಣೆ ಮಾಡುವುದಿಲ್ಲ. 30 ಕೋಟಿಗೂ ಅಧಿಕ ಡಬಲ್ ಪೇಮೆಂಟ್ ಒಂದೇ ದಿವಸ ಇದು. ಇದು ನಾವೇನು ಹೇಳಾಕತ್ತೇವಿ ಈಗ 8 ಮಂದಿದು 20 ಕೋಟಿ ಆಗೈತಲ್ಲ, ಇದ್ರಾಗ 2 ಜನರದ್ದು ಅವತ್ತು ಮಾತ್ರ ಹೋಗ್ತೈತಿ 30ನೇ ತಾರೀಕಿಗೆ. ಬಾಕಿ ಉಳಿದವ್ರದ್ದೆಲ್ಲರದು ಒಂದ್ ತಿಂಗಳು 2 ತಿಂಗಳು ಮುಂಚೆನೆ ಕಳಿಸಿರ್ತಾರೆ ಇವರು. ಅವತ್ತು ಒಂದೇ ದಿವಸ 30 ಕೋಟಿಗೂ ಅಧಿಕ ಹಣವನ್ನ ತೆಗಿತಾರೆ.